ಕ್ರೈಸ್ತ ಧರ್ಮದ ಸ್ಥಾಪಕ ಯೇಸು ಕ್ರಿಸ್ತನ ಜನ್ಮದಿನವಾದ ಇಂದು ಜಗತ್ತಿನಾದ್ಯಂತ christmas ಹಬ್ಬವಾಗಿ ಆಚರಿಸಲಾಗುತ್ತಿದೆ. ಗುಡಿಬಂಡೆಯ ಚರ್ಚುಗಳಲ್ಲಿ ಇಂದು ವಿಶೇಷ ಪ್ರಾರ್ಥನೆ ಪೂಜೆ ಆಚರಿಸಲಾಯಿತು. ಹಬ್ಬದ ಸಲುವಾಗಿ ದೀಪಾಲಂಕಾರಗಳೊಂದಿಗೆ ಚರ್ಚಿನ ಒಳ ಹಾಗೂ ಹೊರಭಾಗಗಳನ್ನು ಸಿಂಗರಿಸಲಾಗಿತ್ತು. ಪ್ಯಾಸ್ಟರ್ ಎ.ಎಂ.ರಾಜು ನೇತೃತ್ವದಲ್ಲಿ ಗಾಯನ ಕಾರ್ಯಕ್ರಮ ನಡೆಸಲಾಯಿತು. ಚಿಕ್ಕಬಳ್ಳಾಪುರದಿಂದ ವಿಶೇಷ ಅತಿಥಿಯಾಗಿ ಆಗಮಿಸಿದ್ದ ಪ್ಯಾಸ್ಟರ್ ಸೆಮಿನ್ ವಿಶೇಷವಾಗಿ ಉಪನ್ಯಾಸ ನೀಡಿದರು.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತಹ ನಮ್ಮ ತಂದೆಯ ದೇವರೇ, ಕರ್ತನೇ ಯೇಸುವೇ, ನೀನು ಸರ್ವಶಕ್ತನು, ನೀತಿವಂತನು, ಸದಾ ಕಾಲವೂ ಇರುವಂತಹ ದೇವರು, ನಮ್ಮ ಜೀವಿತಗಳನ್ನು ಮಾರ್ಪಡಿಸಲು ಶಕ್ತನಾಗಿರುವಂತಹ ದೇವರೇ, ಇಲ್ಲಿವರೆಗೂ ನಮ್ಮನ್ನು ನಡೆಸಿ, ಎಲ್ಲ ಅಪಾಯಗಳಿಂದ ದೂರ ಮಾಡಿ, ನಿಮ್ಮ ಸಾನ್ನಿಧ್ಯದಿಂದ ನಮ್ಮನ್ನು ತುಂಬಿಸಿದ್ದಕ್ಕಾಗಿ ನಿಮಗೆ ನಾವು ಸ್ತೋತ್ರವನ್ನು ಸಲ್ಲಿಸ್ತೇವೆ.
ಈ ಸಮಯದಲ್ಲಿ ಪ್ಯಾಸ್ಟರ್ ಎ.ಎಂ.ರಾಜು, ಪ್ಯಾಸ್ಟರ್ ಡಿ.ವಿ.ರಾಜು, ಮುನಿರತ್ನಂ, ಪ್ಯಾಸ್ಟರ್ ಸೆಮಿನ್ ಹಾಗೂ ಕ್ರೈಸ್ತ ಸಮುದಾಯದವರು ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.